ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ, ಪ್ರಾಂಶುಪಾಲರಾದ ರಂಗಸ್ವಾಮಿ ಅವರಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಸಾಧನಾ ನೀಟ್ ಅಕಾಡೆಮಿ ಸಹಯೋಗದೊಂದಿಗೆ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಹರ್ಷಿತಾ ತೊಂಬತ್ಮೂರು ಪರ್ಸೆಂಟ್, ಅಶೋಕ್ ತೊಂಬತ್ತೆರಡು ಪರ್ಸೆಂಟ್, ಶ್ರೀಲಕ್ಷ್ಮಿ ತೊಂಬತ್ತು ಪರ್ಸೆಂಟ್, ಹರೀಶ್ ಎಂಬತ್ತೆಂಟು ಪರ್ಸೆಂಟ್ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಸಾಧನೆ ಮಾಡಿದ್ದಾರೆ. ಕಾಲೇಜಿಗೆ ವಾಣಿಜ್ಯ ವಿಭಾಗದಿಂದ ಒಟ್ಟು ಶೇಕಡಾ ನೂರರಷ್ಟು ಫಲಿತಾಂಶ ಬಂದಿದೆ. ಇದರ ಕಾರಣ ಜ್ಞಾನಮಂದಿರ ಪಿಯು ಕಾಲೇಜ್ ಆಡಳಿತ ಮಂಡಳಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ರಾಂಶುಪಾಲರಾದ ರಂಗಸ್ವಾಮಿ, ನಮ್ಮ ಕಾಲೇಜಿಗೆ ಉತ್ತಮ ಫಲಿತಾಂಶದ ಯಶಸ್ಸಿಗೆ ಶ್ರಮಿಸಿದ ಕಾಲೇಜು ಆಡಳಿತ ಮಂಡಳಿ, ಬೋಧಕ, ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಮ್ಮ ಕಾಲೇಜಿನ ಮೇಲೆ ನಂಬಿಕೆ ವಿಶ್ವಾಸವನ್ನ ಇಟ್ಟುಕೊಂಡು ತಮ್ಮ ಮಕ್ಕಳನ್ನು ಕಾಲೇಜಿಗೆ ಸೇರಿಸಿರುತ್ತಾರೆ. ನಾವು ಅಂತಹ ಪೋಷಕರ ವಿಶ್ವಾಸವನ್ನು ಸದಾ ಕಾಪಾಡಿಕೊಂಡಿದ್ದೇವೆ. ಹರ್ಷಿತಾ, ಅಶೋಕ್, ಹರೀಶ್ ವಾಣಿಜ್ಯ ವಿಭಾಗದಲ್ಲಿ ಶೇಕಡ ನೂರರಷ್ಟು ಮತ್ತು ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೈದರಷ್ಟು ಫಲಿತಾಂಶವನ್ನು ಕಾಲೇಜಿಗೆ ತಂದುಕೊಟ್ಟಿದ್ದಾರೆ. ತಾಲೂಕು ಸೇರಿದಂತೆ ವಿದ್ಯಾರ್ಥಿಗಳು ದಾಖಲಾಗಿದ್ದು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೆಚ್ಚು ಕಾಳಜಿ ವಹಿಸಿದ್ದೇವೆ. ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಕಠಿಣಾಭ್ಯಾಸದ ಫಲವಾಗಿ ಉತ್ತಮ ಫಲಿತಾಂಶ ಬಂದಿದೆ. ಈ ಮೂಲಕ ಕಾಲೇಜು ಮತ್ತು ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಅರಿಶಿನಕುಂಟೆಯಲ್ಲಿರುವ ಜ್ಞಾನ ಮಂದಿರ ಪದವಿ ಪೂರ್ವ ಕಾಲೇಜು. ನಮ್ಮ ಕಾಲೇಜಿನಲ್ಲಿ P C M B, P C M C science ವಿಭಾಗದಲ್ಲಿ ಎರಡು ಕಾಂಬಿನೇಷನ್ ಇದೆ ಹಾಗೂ ಕಾಮರ್ಸಲ್ಲಿ ಸಿ ಬಿ ಎ ಇದೆ. ಈ ಈ ಈ ಪ್ರಸಕ್ತ ವೈಶ ಶೈಕ್ಷಣಿಕ ವರ್ಷ ಏನು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ನಡೀತು, ಅದರಲ್ಲಿ ನಾವು ವಾಣಿಜ್ಯ ವಿಭಾಗದಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡಿದ್ದೀವಿ. ಎಷ್ಟು ಜನ ವಿದ್ಯಾರ್ಥಿಗಳು ಅಪಿಯರ್ ಆಗಿದ್ದರೆ ಅಷ್ಟೂ ವಿದ್ಯಾರ್ಥಿಗಳು ಉತ್ತಮ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿರ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಲ್ಲದೆ ನಾವು ಅನುಭವಿ ಉಪನ್ಯಾಸಕರು, ವಿದ್ಯಾರ್ಹತೆ, ಸೂಕ್ತವಾದಂಥ ವಿದ್ಯಾರ್ಹತೆ ಹಾಗೂ ಅನುಭವಿ ಉಪನ್ಯಾಸಕರನ್ನು ನೇಮಕ ಮಾಡ್ಕೊಂಡಿರ್ತೀವಿ. ಅದಲ್ಲದೆ ನಾವು ಏನು nine to four class regular classes ಮಾಡ್ತಾಯಿದ್ದೀವಿ. Before one hour, after one hour, up to four to five ಕ್ಲಾಸಸನ್ನು remedial ಕ್ಲಾಸಸ್ಸನ್ನಾಗಿ ತೊಗೊಳ್ತಾ ಇದ್ದೀವಿ. ವಿದ್ಯಾರ್ಥಿಗಳ ಪಠ್ಯಕ್ರಮದ ಜೊತೆ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಕ್ರಿಯಾ ಸ್ಪೋರ್ಟ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀವಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀವಿ. ಹಾಗಾಗಿ ರಿಸಲ್ಟ್ ಓರಿಯೆಂಟೆಡ್ ನಾವು ಕೆಲಸನ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ನಮ್ಮ ಕಾಲೇಜಿನ ಏನು ಫಲಿತಾಂಶ ನಿಜವಾಗ್ಲೂ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ. ನಮಗೆ ಪೂರಕವಾದಂಥ ನಮಗೇನು ಸ ಶೈಕ್ಷಣಿಕ ವರ್ಷಕ್ಕೆ ಅಥವಾ ನಾವೇನು ಕೆಲವೊಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ತೀವಿ, ನಮ್ಮ ಮ್ಯಾನೇಜ್ಮೆಂಟು ಸಹ ತುಂಬ ಸಪೋರ್ಟಿವ್ ಆಗಿದೆ. ಹಾಗಾಗಿ ಉನ್ನತ ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಅವಕಾಶ ಆಗಿದೆ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತದೆ. ಹಾಗಾಗಿ ನಾನು ನಮ್ಮ ಸ್ಟಾಫ್ಗೆ, ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರು ಜ ಉತ್ತಮವಾದಂಥ ಜೀವನ ರೂಪಿಸಿಕೊಳ್ಳಿ ಅಂತ ನಾನು ಹಾರೈಸ್ತೀನಿ ನಮ್ಮ ವಿದ್ಯಾರ್ಥಿಗಳಿಗೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿ, ನಮ್ಮ ಕಾಲೇಜಿನಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಉತ್ತಮ ವಿದ್ಯಾಭ್ಯಾಸವನ್ನು ಕಲ್ಪಿಸಿಕೊಡುತ್ತಾರೆ. ಪಿಯುಸಿಯಲ್ಲಿ ಉತ್ತಮ ಫಲಿತಾಂಶ ಬೇಕೆಂದರೆ ಜ್ಞಾನಮಂದಿರ ಕಾಲೇಜಿಗೆ ಸೇರಿಕೊಳ್ಳಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಹಾಂ, ಎಲ್ಲರೂ ಸಪೋರ್ಟ್ ಮಾಡಿದ್ರು, ನೀಟಾಗಿ ಎಲ್ಲ ಹೇಳ್ಕೊಟ್ರು. ಬೆಳಗ್ಗೆ ನೈನಿಂದ ಸಂಜೆ ಫೈವ್ ಓ ಕ್ಲಾಕ್ವರ್ಗು ಮತ್ತು ಸ್ಪೆಷಲ್ ಕ್ಲಾಸ್ ಎಲ್ಲ ಮಾಡ್ತಿದ್ದರು. ಎಷ್ಟು ಫ್ರೆಂಡ್ಲಿ ಅಂತಂದರೆ ನಾವೇನು ಕೇಳಿದ್ರು ಎಲ್ಲ ಮಾಡ್ತಿದ್ದರು. ಫೋನಲ್ಲಿ ಡೌಟ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಿದ್ದರು, ಹೆಲ್ಪ್ ಮಾಡ್ತಿದ್ದರು ಜಾಸ್ತಿ. ಇಲ್ಲಿಗೆ ಸೇರಿಕೊಂಡ್ರೆ ಒಳ್ಳೆಯದಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ಬೋದು. ಪ್ರಿನ್ಸಿಪಲ್ಲು ಎಲ್ಲನೂ ಹೆಲ್ಪ್ ಮಾಡ್ತಾರೆ. ಫೀಸಲ್ಲೆಲ್ಲ ಎಲ್ಲ ಹಂಗೆ ಮಾಮೂಲಿಯಾಗೆ ಇದು ಮಾಡ್ತಾರೆ. ಬಂದ್ರೂ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೆ ಅಂತ ಹೇಳ್ಬೋದು. ಚೆನ್ನಾಗಿ ಹೆಲ್ಪ್ ಮಾಡಿ.
ಫಸ್ಟು ನಾನು ಈ ಕಾಲೇಜಿಗೆ ಸೇರ್ಕೊಂಬಾರ್ದು ಅಂದ್ಕೊಂಡೆ. ಇಲ್ಲೆಲ್ಲ ಹೇಳೋರು ಈ ಕಾಲೇಜ್ ಸರಿ ಇಲ್ಲ, ಫುಲ್ಲು ಪೋ ಏನೂ ಇಲ್ಲ ಇಲ್ಲಿ, ಎಜುಕೇಷನ್ ಇಲ್ಲ, ಏನೂ ಇಲ್ಲ ಅಂದರು. ನಾನು ಅವ್ರು ಇವ್ರು ಹೇಳೋದು ಯಾಕೆ ಕೇಳಿಸ್ಕೊಬೇಕು ಅಂತ ಕಾಲೇಜ್ ಹತ್ರ ಬಂದೆ, ಒನ್ ಟೈಮ್ ವೆರಿಫೈ ಮಾಡಿದೆ. ಆಯಿತು, ನಮ್ಮ ಮನೆಗೆ ಸೇರ್ಕೊಂಬೇಡ ನಂಗೂ ನಾನು ಸೇರಿಕೊಂಡೆ. ಫಸ್ಟ್ ಪಿ ಯುಲಿ ಒಂದು ಸ್ವಲ್ಪ ಮ್ಯಾನೇಜ್ಮೆಂಟ್ ಚೆನ್ನಾಗಿರಲಿಲ್ಲ ನನಗೆ, ಅಷ್ಟು ಕಷ್ಟ ಇತ್ತು. ಇವಾಗ ಬ- ಹೊಸ ಮ್ಯಾನೇಜ್ಮೆಂಟ್ ಬಂದಿದೆ, ಎಜುಕೇಷನು ಚೆನ್ನಾಗೈತೆ. ಆಮೇಲೆ ಇಲ್ಲಿ ಸುತ್ತ- ಸುತ್ತಮುತ್ತ ಸರೌಂಡಿಂಗಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಬಿಲ್ಡಿಂಗ್ಸು ಚೆನ್ನಾಗಿ ಮಾಡಿದ್ದಾರೆ. ಈಗ ಟೀಚರ್ಸ್ನೆಲ್ಲ ಹೊಸಬ್ರನ್ನ ಹಾಕೊಂಡವ್ರೆ, ಈಗೆಲ್ಲ ಚೆನ್ನಾಗಿದೆ. ಈಗ ಅವ್ರು ಇವ್ರು ಹೇಳೋದು ಕೇಳೋದು ಬಿಟ್ಟು ಒಂದ್ಸಲಿ ನೀವೇ ಕಾಲೇಜ್ ಹತ್ರ ಬನ್ನಿ, ವೆರಿಫೈ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ ಕಾಲೇಜು. ಈಗ ನಾವು ಬೇರೆ ಕಾಲೇಜು ಸ್ಟ್ರೆಂತ್ ಐತೆ, ಅದೈತೆ, ಇದೈತೆ ಅಂತ ಹೋಗೋದಲ್ಲ. ಈ ಕಾಲೇಜ್ ಒಂದ್ಸಲಿ ಬಂದು ವೆರಿಫೈ ಮಾಡಿ, ನೆಕ್ಸ್ಟ್ ನಿಮಗೆ ಎಲ್ಲ ಗೊತ್ತಾಗುತ್ತೆ.
ಈ ಸಂದರ್ಭದಲ್ಲಿ ಜ್ಞಾನಮಂದಿರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಎಂ ರಂಗಸ್ವಾಮಿ, ಶೈಕ್ಷಣಿಕ ನಿರ್ದೇಶಕರಾದ ಮಧುಸೂದನ್, ವಾಣಿಜ್ಯ ವಿಭಾಗದ ಶಿಕ್ಷಕರಾದ ಶ್ವೇತಾ ಕಿರಣ್, ಶೋಭಾ, ಬಿಂದುಶ್ರೀ, ಕಾವ್ಯಶ್ರೀ, ದೀಪ್ತಿ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಶ್ವೇತಾ, ಶಶಿಕಲಾ, ಮಂಜುಳಾ, ರಮ್ಯಾ ಉಪಸ್ಥಿತರಿದ್ದರು.
ಇಷ್ಟ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.